ನಮಸ್ತೆಪ್ಪ ಎಲ್ಲರಿಗೂ, ನಾನು ನಿಮ್ಮ ಕಿಲಾಡಿ ನವೀನ. ಇವತ್ತು ನಾವು ಹೊಂಟೀವಿ ಗುಲ್ಬರ್ಗಕ್ಕೆ. 2 ದಿನ ಗುಲ್ಬರ್ಗ ಆಗೈತಿ. ನಮ್ಮ ಏರಿಯಾದಿಂದನೇ, ನಮ್ಮ ಏರಿಯಾದವ್ರ ಕರ್ಕೊಂಡು ಹೊಂಟೀನಿ. ಹೋಗೋ ಮುಂದೆ ಏನೇನು ಆಗ್ತೈತಿ ಏನೇನಿಲ್ಲ ಅಂತೆಲ್ಲ ತೋರಿಸ್ತೀನಿ. ಅಲ್ಲಿವರೆಗೂ ಬಾಯ್. ಅವ್ರು ಪಿಕಪ್ ಮಾಡೋದು ಬರ್ರಿ ಅಲ್ಲಿಗೆ ಹೋಗಿ. ಕಟ್ಕೊಂಡು ಈಗ ಬಿಡೋದೊಂದು. ಚಲೋ ಕಲುವ. ಬಂದು ಮೆಡಿಕಲ್ಗೆ ನಿಂತೇವೆ. ಹ್ಞೂ ರೀ. ಕೆರೂರು ಬಂದು ಊಟಕ್ಕೆ ತರಬ್ರಿ. ಊಟ ಮಾತ್ರ ಅಲ್ಟಿಮೇಟ್ ಇತ್ತು. ಈಗ ಊಟ ಮಾಡ್ಕೊಂಡು ಬಿಡತ್ತೇವೆ. ಇದು ಕೋಲಾರ ಬ್ರಿಡ್ಜ್ ಇದೆ. ನಮ್ಮ ಕರ್ನಾಟಕಕ್ಕೆ ಬಿಗ್ಗೆಸ್ಟ್ ಬ್ರಿಡ್ಜ್ ಇದೆ. ಅರೌಂಡ್ 4 ಕಿಲೋಮೀಟ್ರ್, 4.5 ಕಿಲೋಮೀಟ್ರ್ ಐತ್ರಿ ಇದು ಬ್ರಿಡ್ಜ್. ಕೋಲಾರ ಬ್ರಿಡ್ಜ್ ದಾಟಿ ಬಂದು ಕೋಲಾರ ಕ್ರಾಸಿಗೆ ಚಾ ಕುಡಿಯಾಕ್ತಾರೆ ಬೇರೆಪ್ಪ. ಈಗ ಚಾ ಕುಡಿದು ಬಂದ್ವಿ. ಇದು ಅಂಗಡಿಯಾಗ ಚಾ ಕುಡಿದು ಬಂದ್ವಿ. ಚಾ ಕುಡಿದು ಬಿಡೋಣ ಈಗ. ಬಸವನ ಬಾಗೇವಾಡಿಗೆ ಬಂದೇವ್ರಿ. ಈ ಊರು ನಮ್ಮ ಕಾಮಿಡಿ ಆ್ಯಕ್ಟ್ರ್ ಶಿವಪುತ್ರ ಅವ್ರ ಊರು, ನಿಮ್ಗೆ ಗೊತ್ತೈತೈತಿ. ಈ ಊರಿಗೆ ಬಂದು ಮುಟ್ಟೇವಿ ಈಗ. ಇಲ್ಲಿಂದ ಮುಂದೆ ಹೋಗೋಣ. ಫೈನಲಿ ಗುಲ್ಬರ್ಗ ಬಂದು ಟಚ್ ಆದ್ವಿ ರೀ. ಈದ್ ಮಿಲಾದ್ ಇದ್ದಿದ್ದಕ್ಕೆ ದರ್ಗಾ ಸುತ್ತಮುತ್ತ ಹಿಂಗೆ ಲೈಟಿಂಗ್ ಮಾಡ್ಯಾರ ನೋಡ್ರಿ. ಮಸ್ತ್ ಮಾಡ್ಯಾರ, ಅಲ್ಟಿಮೇಟ್ ಆಗಿ ಮಾಡ್ಯಾರ.
In 200 meters, at
finally 5 ಗಂಟೆಗೆ ಬಂದು ಟಚ್ ಆದ್ವಿ ರೀ ಗುಲ್ಬರ್ಗಕ್ಕೆ. ಅವ್ರಿಗೆ ಬಿಟ್ಟೇನಿ, ಪ್ಲೇಸ್ ನೋಡ್ಕೊಂಬರ್ತೀನಿ ಅಂದಾರೆ, ನೋಡ್ಕೊಂಬರ್ಲಿ ಅವ್ರು. ಈಗ ಮಟನ್ ಕಡಿಯತ್ತಾರಿ. ಎರಡು ಕುರಿ ತಂದಿದ್ರೆ.
ದೀಪ ಮಲಿ ಕೈಲಿ ಬಂದಿದ್ದ.
ಏನ್ ಮಾಡ್ತಿಲ್ಲಪ್ಪ, ಫುಲ್ ಬಿಸಿಲು ಐತಿಲ್ಲ.
ಮತ್ತೆ ಅದಕ್ಕೆ ಬರಾಕ್ ಹೋದಿ?
ನೀ ಅದೇ ಅಲ್ಲ.
ಈಗ ಚಾಕ್ಲೇಟ್ ತಿನ್ನಾಕ ಬಂದೀವಿ ಅಂದ್ರೆ.
ಈ ಜನುಮವೇ ಆ ದೊರಕಿದೆ ರುಚಿ ಸವಿಯಲು.
ಫ್ರೆಂಡ್ಸ್, ಟೈಮ್ ಬಂದು ಒಂದೂವರೆ ಆಗೈತಿ. ಈಗ ಜಳಕ ಗಿಳಕ ಮಾಡ್ಕೊಂಬಂದೆ, 12:30ಗೆ ಎದ್ದೆ. ಯಾಕಂದ್ರೆ ನೈಟ್ ಪೂರ ಗಾಡಿ ಹೊಡ್ಕೊಂಬಂದಿದ್ದೆ. 12:30ಗೆ ಎದ್ದೆ, ಈಗ ಜಳಕ ಗಿಳಕ ಮಾಡ್ಕೊಂಬಂದೆ. ಅವರು ನಮ್ಮ ಹುಡುಗರು ನಮಾಜಿಗೆ ಹೋಗ್ಯಾರ. ಶುಕ್ರವಾರ ಅಲ್ಲಿ ಇವತ್ತು ನಮಾಜ್ ಮುಗಿಸ್ಕೊಂಡು ಬರ್ತಾರೆ, ಇನ್ನೊಂದು ತಾಸು ಆಗ್ತೈತಿ. ಒಂದು ತಾಸು ಆದ್ಮೇಲೆ ಅಡುಗೆ ಅಂತೂ ರೆಡಿ ಆಗೈತಿ. ಹೋಗಿದ್ದೆ ಅಲ್ಲೇ, ಎಷ್ಟು ತನಕ ಅಲ್ಲೇ ಇದ್ದೆ. ಈಗೇನಿಲ್ಲ, ಅವ್ರು ನಮಾಜ್ ಮಾಡಿ ಬಂದ್ರೆ ಅಂದ್ರೆ ದೇವ್ರಿಗೆ ಏರಿಸಿ ಬರ್ತಾ ಬಡ್ದು ಬಿಡೋದು ನೋಡಿ. ಎಲ್ಲಿ ಬಂದೇವು ಬೈಲಿಗೆ ನಾವು?
ನಾವೀಗ ದರ್ಗಾ ಹೊಂಟೆ ಬೈ.
ಅಲ್ಲಿಗೆ ಯಾವ ದರ್ಗಾ?
ಬಂದೇನವಾಜ್ ದರ್ಗಾ.
ದರ್ಗಾ ಹೋಗಿ
ಬಾಸನ್ ತೊಗೊಂಡು ಹೊಂಟಾನ.
ತೋರಿಸ್ಲೆ ಬಸ್ಸನ್ನು ಅಲ್ಲಿ ಹೋಗಂಬ, ಇದು ದರ್ಗಾ ತೋರ್ಸಂಬ ಈಗ ಹೋಗಿ. क्या क्या होना ले जल्दी जल्दी.
ಚಾದರ್ ಚಾದರ್ ಬೋಲೆ ಚಾದರ್.
दिखा भाई चादर.
चपला याद छोड़े रे. कौन है? उनके
पूरे जने वहीं से ले रहे हो.
ए इधर आओ, इधर एक जरा जरा ले, उधर भी लो, इधर भी लो.
इधर आओ इधर.
ಏನ್ ತಗೊಂಡಿ? ಹೂವಿನಾರ.
ನಮ್ಮ ಮಾಮ ಅವ್ರು ನಮ್ಮ ಮಾಮರ ಹೆಸರ ಮ್ಯಾಗೆ ಇತ್ತ, ಅದಕ್ಕೆ ನಮ್ಮ ಮಾಮ ದೊಡ್ಡ ಹೂವಿನ ಹಾರ ತಗೊಂಡಾನ.
ದೇವ್ರಗ?
ಹಾ, ದೇವರಿಗೆ, ಅಲ್ಲಿ ದೇವರಿಗೆ ಹಾಕಾಕ.
ಬಾ ನಡಿ, ಹೋಗಿ ಹಾಕೊಂಡು ನಡಿ ಈಗ.
ಬೈ ಭಾಳ ಅದಾವ ನೋಡಿ ಇಲ್ಲಿ ದರ್ಗಾ, ಭಾಳ ಅದಾವ. ಮಿನಿಮಮ್ ಇಲ್ಲೇ ಮೂರ್ನಾಲ್ಕು ದರ್ಗಾ ಅದಾವ. ಹಾ.
ನಮಸ್ಕಾರ ನಮಸ್ಕಾರ. ಸಬ್ಸ್ಕ್ರೈಬರ್ ನೋಡ್ರಿ, ನಮ್ಮ ಸಬ್ಸ್ಕ್ರೈಬರ್ ಅವ್ರು. ಹೋಗ್ತೇನೆ ಹೆಂಗಿಲ್ಲ, ಮನಿ ಬಿಟ್ಟಾಗ್ಲಿಂದ ಮನಿ ಮುಟ್ಟ ಮುಟ್ಟಾನ.
ಬೈ, ಮೇನ್ ದರ್ಗಾ ಬಂತು ನೋಡ.
ಯಾವ್ದು? ಇದು ಮೇನ್ ದರ್ಗಾ?
ಮೇನ್ ದರ್ಗಾ.
ಯಾವ್ದು ದರ್ಗಾ ಮೇನ್?
ಹಜರತ್ ಬಂದೇ ನವಾಜ್ ದರ್ಗಾ.
ಹಜರತ್ ಬಂದೆ ನವಾಜ್. ನೋಡ್ರಿಪ್ಪ, ಪಬ್ಲಿಕ್ ಎಷ್ಟೈತಿ ಇಲ್ಲಿ. ಮಲಿಕ್, ಏನದು ಬರೋದ?
ಬೈ, ಚಾದರ್ ಅದು.
ಇವ್ರ್ಗ?
Under the stars, I wait to find something to soothe my heart. There's a hollow ground across the way. I heard you say, don't be afraid.
ಒಂದು ರೌಂಡ್ ಹೊಡಿಬೇಕು.
ಹಾಂ, ಆಗಲೇ ಹೋಗಿದ್ದ ದರ್ಗಾನ.
ಹೋಗೋದು. ನೆಕ್ಸ್ಟ್ ನಾವು ಹೋಗ್ತೇವೆ. ऐसे ले, औरतों की जियारत होती है इधर से.
ಹಾಂ.
ए माम.
ಅಂದ್ರೆ ಹೆಣ್ಮಕ್ಳದ್ದು ಪ್ರಾರ್ಥನೆ ಆಗ್ತೈತಂತ ಇಲ್ಲಿ. ಅಂದ್ರೆ ಹೆಣ್ಮಕ್ಳು ಒಳಗೆ ಬಿಡಂಗಿಲ್ಲ ಅಲ್ಲಿ, ಹಿಂಗಾಗಿ ಅವ್ರು ಹೊರಗೆ ಇರ್ತೈತೆ. ಹಿಂಗಾಗಿ ಅವ್ರು ಪ್ರಾರ್ಥನೆ ಹೊರಗೆ ಮಾಡ್ತಾರೆ.
मुराद मांगने का देखो, मुराद.
कन्नड़ में बोलो, क्या मुराद बोलो तो?
कन्नड़ में मेरे को पता नहीं.
ಬೇಡಿಕೆ.
हाँ, ಬೇಡಿಕೆ, ಬೇಡಿಕೆ.
ಹರಕೆ, ಹರಕೆ.
हाँ.
ಏನಾಗ್ತೈತಲ್ಲಿ?
हाँ, इधर।
बीच में जो किला दिख रहा है ना, सोने का ताला 21 किलो का। पहले नीचे था चैन के पास, उसमें चिराग जलता था। चोर चोरी करने के लिए गले के बाजू ठहर के तोड़ने गया तो बाबा की करामत से उल्टा जाके चिपक गया। ये पोतरे लो बंदा नवाज। अल्लाह कामयाब के पास, अल्लाह हमेशा खुश रखे। सरकार के पास अल्लाह आपको नवाजे, घर में खैर बरकत दे। अल्लाह आपको
ಏನಿದು?
ಗುರ್ತಿದ್ದು ಆ ಟೈಮ್ನಾಗ. ಏನು ಅವಾಗಿನ ಇದ್ರಲ್ಲಿಂದ ಅವರು ಅಲ್ಲಿ ಮ್ಯಾಗ ಹೋಗಿದ್ದು. ಕಳ್ಳನ ನಿಯತ್ತಿನ ಮೇಲೆ ಇದ್ದಿದ್ದು. ಕಳ್ಳ ಹೆಂಗೆ ಇದು ಮಾಡ್ಬೇಕಂತೇಳಿ ಕಳುವು ಮಾಡಕ್ಕೆ ಹೋದ. ಬಂಗಾರ ಐತಿ. 21 ಕೆಜಿ ಬಂಗಾರದ.
ಅದು.
ಹಾಂ, ಪಣತಿ ಅದು.
ದೀಪದ.
ದೀಪದ ತೆಳಗೆ ಇದು ಪ್ಲೇಟ್, ಅದ್ರ ಮೇಲೆ ಪಣತಿ ಬಂಗಾರದ 21 ಕೆಜಿದ ಅದು. ಅದನ್ನ ಇವು ಕಳು ಏನು ಕಳುವು ಮಾಡೋ ಇದಕ್ಕೆ ಇವ್ರು ಕರಾಮತ್ಲಿಂತ್ರ ಮೇಲೆ ಹೋದ. ಅದ್ರೊಳಗೆ ಹೋಗಿ ಅಲ್ಲಿ ಇದು ಗುಮ್ಮದೊಳಗೆ ಸೇರ್ಕೊಂತ ಗುಮ್ಮದ ಮೇಲೆ ಆ ಟೈಮಿನ ಇದ್ರೊಳಗೆ.
ಬೆಲೆ.
ಮೇಡಮ್ ಬರ್ರಿ.
ಡಬ್ರಿ ಡಬ್ರಿ ಬರತ್ತ ನೋಡಪ್ಪ ಈಗ ನಮಗೆ ಲಾಸ್ಟಿಗೆ ಕುಂತಿದ್ದಕ್ಕೆ. ನೋಡ್ರಿ, ನಮ್ಮ ಮಾಮಾರ ಕರ್ಕೊಂಬಂದು ಪಾನ್ ತಿನ್ಸಾತಾರ. ಅವ್ರ ಹೊಟ್ಟೆ ತಣ್ಣಗಿರ್ಲಿ. ಎಲ್ಲಿ ಐತಿ? ಫೈನಲಿ ಇಲ್ಲಿಂದ ಬಿಡೋ ಸಮಯ ಬಂತ್ರಿ. ಇಲ್ಲಿಂದ ಬಿಡೋಣ ಬಿಟ್ಟ.
एक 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 पढ़ लेते ले बाबा. हाँ, एक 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 पढ़ लेते. अरे मामसा सोने मनवा दे, सोने छोड़ दो या कुछ होना ಹೌದಲ್ಲೇ.
सबकी असलियत को पहचाने हम। ओ अपनों की महफिल में बेगाने हम, सबकी असलियत को पहचाने हम।
Say no. Designed to reduce visual.
ಕುಡಿಯಾಕ ನಿಲ್ಸಿವ್ರಿ ಇಲ್ಲಿ. ಚಾ ಕುಡ್ದು ಇಲ್ಲಿಂದ ಬಿಡೋಣ.